ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಗೈಡೆನ್ಸ್ ಆ್ಯಂಡ್ ಕೌನ್ಸೆಲಿಂಗ್, ಮಾರ್ಗದರ್ಶನ ಮತ್ತು ಸಲಹೆಗಳು, ಸೆಕೆಂಡ್ ಯೂನಿಟ್ ಮುಂದುವರೆದ ಭಾಗ. ಪರಿಚಯ ಸೇವೆ. ವಿದ್ಯಾರ್ಥಿಗಳು ಪ್ರೌಢಶಾಲೆಗೆ ಪ್ರವೇಶ ಪಡೆದಾಗ ಹೊಸ ಶಾಲೆ ಹಾಗೂ ಹೊಸ ವಾತಾವರಣದಲ್ಲಿ ಒಂದು ರೀತಿಯ ಪರಕೀಯ ಭಾವನೆಯಿಂದ, ಒಂಟಿತನದಿಂದ ಗೊಂದಲಕ್ಕೀಡಾಗುತ್ತಾರೆ. ಇದೆಲ್ಲ ನಮ್ಮೆಲ್ಲರ ಅನುಭವವೂ ಆಗಿದೆ. ಆದ್ದರಿಂದ ಹೊಸದಾಗಿ ಶಾಲೆಗೆ ಸೇರಿದ ವಿದ್ಯಾರ್ಥಿಗಳಿಗೆ ಆ ಶಾಲೆಯಲ್ಲಿ ಏನೇನು ಚಟುವಟಿಕೆಗಳು ನಡೆಯುತ್ತಿವೆ, ಶಾಲೆಯ ನೀತಿ ನಿಯಮಗಳೇನು, ಪಠ್ಯೇತರ ಚಟುವಟಿಕೆಗಳೇನು, ಶಿಕ್ಷಕರ ಹಾಗೂ ಇತರ ಸಿಬ್ಬಂದಿಗಳ ಪರಿಚಯ ಇತ್ಯಾದಿಗಳನ್ನು ಶಾಲೆಯ ಆರಂಭದ ದಿನಗಳಲ್ಲಿಯೇ ಸರಿಯಾಗಿ ಪರಿಚಯ ಮಾಡಿಕೊಟ್ಟರೆ ಮಕ್ಕಳಲ್ಲಿ ಯಾವುದೇ ಗೊಂದಲ, ಭಯ, ಆತಂಕ ಇರುವುದಿಲ್ಲ. ಪರಿಚಯಿಸುವಾಗ ಒಂದು ರೀತಿಯ ಆತ್ಮೀಯತೆ, ಪ್ರೀತಿ ಇರಬೇಕು. ಆಗ ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಭಯ ನಿವಾರಣೆಗಾಗಿ ಹೊಸ ವಾತಾವರಣ ಹೊಸ ವಾತಾವರಣಕ್ಕೆ ಬೇಗ ಹೊಂದಿಕೊಳ್ಳುತ್ತದೆ. ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಉತ್ಸುಕತೆಯಿಂದ ಭಾಗವಹಿಸುವರು. First impression is the best impression ಎಂಬ ಇಂಗ್ಲಿಷ್ ನಾಣ್ಣುಡಿಯಂತೆ ಮೊದಲ ದಿನಗಳ ಅನುಭವದ ವಿದ್ಯಾರ್ಥಿಯು ಮುಂದೆ ಶಾಲೆಯಲ್ಲಿ ಕಳೆಯುವ ದಿನಗಳ ಮೇಲೆ ಪ್ರಭಾವ ಬೀರುತ್ತದೆ. ಆದ್ದರಿಂದ ಪ್ರಾರಂಭದಲ್ಲಿ ನಡೆಸುವ ಪರಿಚಯ ಸೇವೆಗಾಗಿ ಬಹಳ ಮುಖ್ಯವಾದದ್ದು. ಇದನ್ನು ನುರಿತ ಅನುಭವಿ ಮಾರ್ಗದರ್ಶನ ಅಥವಾ ಆಪ್ತ ಸಲಹೆ ನೀಡುವ ಶಿಕ್ಷಕರು ನೀಡಿದರೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಇದಿಷ್ಟು ಸಹ ಪರಿಚಯ ಸೇವೆ, ಓರಿಯೆಂಟೇಷನ್ ಸರ್ವೀಸ್ ಅಂತ ಹೇಳ್ತೀವಿ. ವಿದ್ಯಾರ್ಥಿ ಮಾಹಿತಿ ಸೇವೆ, ಸ್ಟೂಡೆಂಟ್ ಇನ್ವೆಂಟರಿ ಸರ್ವಿಸ್. ಮಾರ್ಗದರ್ಶನ ಸೇವೆಯ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಿಗೆ ಸೂಕ್ತ ತಿಳುವಳಿಕೆ ಹಾಗೂ ಮಾಹಿತಿ ಒದಗಿಸುವ ಮೂಲಕ ಅವರು ತಮ್ಮನ್ನು ತಾವು ಚೆನ್ನಾಗಿ ಅರ್ಥ ಮಾಡಿಕೊಂಡು ತಮ್ಮ ಗುರಿಯನ್ನು ತಾವೇ ಸಾಧಿಸಲು ಸಿದ್ಧವಾಗುವಂತೆ ಮಾಡುವುದು. ಹೀಗೆ ಮಾಡಬೇಕಾದರೆ ವಿದ್ಯಾರ್ಥಿಗಳ ಶೈಕ್ಷಣಿಕ, ಸಾಮಾಜಿಕ, ಬೌದ್ಧಿಕ ಹಾಗೂ ಭಾವನಾತ್ಮಕ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ವಿವಿಧ ತಂತ್ರಗಳು ಹಾಗೂ ವಿಧಾನಗಳ ಮೂಲಕ ಮಾಹಿತಿ ಸಂಗ್ರಹಿಸಿ ದಾಖಲು ಮಾಡಿ ಇಡಬೇಕು. ಮಾಹಿತಿ ಸಂಗ್ರಹಿಸಲು ಪ್ರಶ್ನಾವಳಿ ವಿಧಾನ, ಅವಲೋಕನ ವಿಧಾನ, ವಿಶ್ವ ದಾಖಲೆಗಳು, ಪೋಷಕರು ಇತ್ಯಾದಿ ಮೂಲಗಳಿಂದ ಹಿಂದೆ ಇಂತಹ ಮಾಹಿತಿಯನ್ನು ಸಂಚಿತ ದಾಖಲೆ ಪುಸ್ತಕ ಎಂಬ ಪುಸ್ತಕದಲ್ಲಿ ದಾಖಲು ಮಾಡುತ್ತಿದ್ದರು. ಆದರೆ ಈ ದಾಖಲೆ ಪದ್ಧತಿ ಅನೇಕ ಶಾಲೆಗಳಲ್ಲಿ ಇಲ್ಲ. ಈ ಕಂಪ್ಯೂಟರ್ಗಳಲ್ಲಿ, ಸಿಡಿಗಳಲ್ಲಿ ಇಂತಹ ಮಾಹಿತಿಯನ್ನು ದಾಖಲು ಮಾಡಿ ಸಂಗ್ರಹಿಸಬಹುದು. ಮಾರ್ಗದರ್ಶನ ನೀಡುವ ಸಂದರ್ಭದಲ್ಲಿ ಸಹಾಯಕ್ಕೆ ಬರುತ್ತದೆ. ಇಂತಹ ದಾಖಲೆಗಳಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಯು ಶೈಕ್ಷಣಿಕ ಪ್ರಗತಿ, ಕ್ರೀಡೆಗಳಲ್ಲಿ ಪ್ರಗತಿ, ವೈಯಕ್ತಿಕ ಮಾಹಿತಿ, ಕುಟುಂಬದ ಮಾಹಿತಿ, ಆರೋಗ್ಯ ಮಾಹಿತಿ, ಹವ್ಯಾಸಗಳ ಮಾಹಿತಿ ಮುಂತಾದವುಗಳನ್ನು ಪ್ರಮುಖವಾಗಿ ದಾಖಲಿಸಬೇಕು. ಉದ್ಯೋಗ ಮಾಹಿತಿ, ಕ್ಯಾರಿಯರ್ ಇನ್ಫಾರ್ಮೇಷನ್ ಸರ್ವಿಸ್. ಪ್ರೌಢಶಾಲೆಗಳಲ್ಲಿ ಕಲಿಯುತ್ತಿರುವ ಮಕ್ಕಳು ಅತಿಯಾದ ಸ್ಪರ್ಧೆ ಹಾಗೂ ಬದುಕಿನ ಕ್ಲಿಷ್ಟತೆಯಿಂದ ಗೊಂದಲಕ್ಕೀಡಾರೆ. ಉದ್ಯೋಗಾವಕಾಶಗಳು ಬೇಕಾದಷ್ಟಿದ್ದರೂ ಅವುಗಳನ್ನು ಪಡೆಯುವುದು ಅಥವಾ ಅವುಗಳಿಗೆ ಆಯ್ಕೆ ಪ್ರಕ್ರಿಯೆ ಹೇಗೆ, ವಿದ್ಯಾರ್ಹತೆ ಏನು, ಹೇಗೆ ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಕೆಲಸ ಏನು ಇತ್ಯಾದಿ ಅರಿವು ಪ್ರೌಢಶಾಲೆಯಲ್ಲಿ ಇರುವುದಿಲ್ಲ.
ಪ್ರೌಢಶಾಲಾ ವ್ಯಾಸಂಗದ ಅನಂತರ ಮುಂದಕ್ಕೆ ವ್ಯಾಸಂಗ ಮುಂದುವರಿಸಲು ಆಗದವರಿಗೆ ಉದ್ಯೋಗ ಮಾಹಿತಿಯ ಕೊರತೆಯಿಂದಾಗಿ ದಾರಿ ಕಾಣದೆ ಕಂಗಾಲಾಗುತ್ತಾರೆ. ಈ ಹಿನ್ನೆಲೆಯಲ್ಲಿ ಶಾಲಾ ಮಟ್ಟದಲ್ಲಿಯೇ ವಿವಿಧ ಉದ್ದೇಶಗಳ ಬಗ್ಗೆ, ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ ನೀಡಿ ವಿದ್ಯಾರ್ಥಿಗಳನ್ನು ಉದ್ಯೋಗದ ಪ್ರಪಂಚಕ್ಕೆ ಪರಿಚಯಿಸಿ ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ದೊರೆಯಬಹುದಾದ ವಿವಿಧ ಉದ್ಯೋಗಗಳ ಬಗ್ಗೆ ಮಾಹಿತಿ ನೀಡಬೇಕು. ಶಾಲೆಯಲ್ಲಿ ನೀಡುವ ಉದ್ಯೋಗ ಮಾಹಿತಿ ಕೆಲಸದ ವಿವರ, ಪ್ರವೇಶ ವಿಧಾನ, ವೇತನದ ವಿವರ, ಬಡ್ತಿ, ಕೆಲಸ ನಿರ್ವಹಿಸಬೇಕಾದ ವಿದ್ಯಾರ್ಹತೆ ಹಾಗೂ ಕೌಶಲ್ಯ, ವಯೋಮಿತಿ ಇತ್ಯಾದಿಗಳನ್ನು ಒಳಗೊಂಡಿರಬೇಕು. ವೃತ್ತಿ ಮಾರ್ಗದರ್ಶಕರು ಶಾಲೆಯ ಉದ್ಯೋಗ ಮಾಹಿತಿಯನ್ನು ಸಂಗ್ರಹಿಸಿ, ವರ್ಗೀಕರಿಸಿ ಅವಶ್ಯವಿದ್ದಾಗ ಸುಲಭವಾಗಿ ಮಾಹಿತಿ ನೀಡುತ್ತಿರಬೇಕು. ಇದು ಮಾರ್ಗದರ್ಶಕನ ಶಿಕ್ಷಣದ ಆದ್ಯ ಕರ್ತವ್ಯ. ಪರ್ಸನಲ್ ಕೌನ್ಸಿಲಿಂಗ್ ಸರ್ವಿಸ್, ಆಪ್ತ ಸಲಹಾ ಸೇವೆ, ವ್ಯಕ್ತಿ ನಡುವಿನ ಮಧುರ ಬಾಂಧವ್ಯದಲ್ಲಿ ನಡೆಯುವ ಸೇವೆ. ಇಲ್ಲಿ ಸಮಸ್ಯೆಯುಳ್ಳ ವ್ಯಕ್ತಿ ಸಮಸ್ಯೆ ಬಗ್ಗೆ ಬಗೆಹರಿಯುವ ಮತ್ತೊಬ್ಬ ವ್ಯಕ್ತಿಯನ್ನು ಭೇಟಿ ಮಾಡಿ ತನ್ನ ಸಮಸ್ಯೆಯ ಬಗ್ಗೆ ಹೇಳಿಕೊಳ್ಳುತ್ತಾನೆ. ತಜ್ಞ ವ್ಯಕ್ತಿ ಆತ್ಮೀಯ ಬಾಂಧವ್ಯ ಸನ್ನಿವೇಶದಲ್ಲಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ಇಲ್ಲಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದರ ಜೊತೆಗೆ ಮಾನಸಿಕ ವಿಕಾಸ, ತೀರ್ಮಾನ ತೆಗೆದುಕೊಳ್ಳುವ ಸಾಮರ್ಥ್ಯ ಹಾಗೂ ಬದಲಾಗುವ ಸನ್ನಿವೇಶಗಳಿಗೆ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ವ್ಯಕ್ತಿ ಬೆಳೆಸಿಕೊಳ್ಳುತ್ತಾನೆ. ಆಪ್ತ ಸಮಾಲೋಚನೆಯನ್ನು ಗುಂಪಿನಲ್ಲಿಯೂ ನಡೆಸಬಹುದು. ವಿದ್ಯಾರ್ಥಿಗಳಿಗೆ ಒಂದೇ ರೀತಿಯ ಸಮಸ್ಯೆ ಇದ್ದಾಗ ಗುಂಪು ಸಮಾಲೋಚನೆ ಉಪಯುಕ್ತ, ಪರಿಣಾಮಕಾರಿ. ಆಪ್ತ ಸಲಹಾಗಾರನಾಗಲು ಉನ್ನತ ಮಟ್ಟದ ಮನೋವೈಜ್ಞಾನಿಕ ಪರಿಜ್ಞಾನ, ಆಪ್ತ ಸಮಾಲೋಚನೆಯಲ್ಲಿ ಉನ್ನತ ತರಬೇತಿ, ಆಪ್ತ ಸಮಾಲೋಚನೆಯ ಕೌಶಲ್ಯಗಳು ಹಾಗೂ ಅದಕ್ಕೆ ಸೂಕ್ತವಾದ ವ್ಯಕ್ತಿತ್ವ ಹೊಂದಿರಬೇಕು. ಅಗಾಧವಾದ ಏಕಾಗ್ರತೆ, ತಾಳ್ಮೆ ಹಾಗೂ ವ್ಯಕ್ತಿಯ ಮನಸ್ಸನ್ನು ಒಳಹೊಕ್ಕು ನೋಡುವ ಕೌಶಲ ಇರಬೇಕು. ದೀರ್ಘ ಅನುಭವದಿಂದ ಇದು ಸಾಧ್ಯವಾಗುತ್ತದೆ. ಉದ್ಯೋಗ ದೊರಕಿಸಿಕೊಡುವ ಸೇವೆಗಳು, ಪ್ಲೇಸ್ಮೆಂಟ್ ಸರ್ವಿಸ್. ಸರಿಯಾದ ಉನ್ನತ ವ್ಯಾಸಂಗದ ಕೋರ್ಸ್ಗಳನ್ನು ಆಯ್ಕೆ ಮಾಡುವಲ್ಲಿ, ಸರಿಯಾದ ಉದ್ಯೋಗ ತರಬೇತಿ ಸೇರಿಸುವಲ್ಲಿ ಹಾಗೂ ಮುಂದಕ್ಕೆ ವ್ಯಾಸಂಗ ಮುಂದುವರಿಸಲಾಗದವರಿಗೆ ಸ್ಥಳೀಯ ಮಟ್ಟದಲ್ಲಿ ದೊರೆಯುವ ಉದ್ಯಭ್ಯ ಉದ್ಯೋಗಗಳನ್ನು ಶಾಲಾ ಮಾರ್ಗದರ್ಶನ ಶಿಕ್ಷಕರ ಪಾತ್ರ ಪ್ರಮುಖವಾದದ್ದು. ವಿದ್ಯಾರ್ಥಿಗಳ ಯೋಗ್ಯತೆಗೆ ಅನುಸಾರವಾಗಿ ವಿವಿಧ ಕ್ರೀಡೆಗಳಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಗೊಳಿಸಲಾಗುವುದು. ವೃತ್ತಿ ಮಾರ್ಗದರ್ಶಕರಿಗೆ ಕೈಗಾರಿಕೆಗಳು, ವೃತ್ತಿ ತರಬೇತಿ ಕೇಂದ್ರಗಳು ಹಾಗೂ ಉದ್ಯೋಗ ವಿನಿಮಯ ಕೇಂದ್ರಗಳ ಜೊತೆ ಒಳ್ಳೆಯ ಸಂಬಂಧ ಇರಬೇಕು ಹಾಗೂ ನಿರಂತರವಾಗಿ ಅವರನ್ನು ಸಂಪರ್ಕಿಸುತ್ತಿರಬೇಕು. ಆಗಾಗ ಅವರನ್ನು ಶಾಲೆಗೆ ಕರೆಸಿ ಉದ್ಯೋಗ ಮಾಹಿತಿ ಉಪನ್ಯಾಸ ಕೊಡಿಸಬೇಕು. ನಿವಾರಣಾ ಸೇವೆ. ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಪರಿಹರಿಸುವಾಗ ಆಪ್ತ ಸಲಹೆಗಾರ ಕೆಲವು ಗಂಭೀರ ಸಮಸ್ಯೆಯ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಸಿಗಬಹುದು. ಅಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪೋಷಕರನ್ನು ಭೇಟಿ ಮಾಡಿ ಅವರ ಮಕ್ಕಳ ಸಮಸ್ಯೆಯ ಗಂಭೀರತೆಯನ್ನು ವಿವರಿಸಿ ಮನದಟ್ಟು ಮಾಡಬೇಕು. ಅನಂತರ ಸೂಕ್ತ ತಜ್ಞರಿಂದ ಆ ಸಮಸ್ಯೆಗೆ ಪರಿಹಾರ ಪಡೆಯುವಂತೆ ಮನವೊಲಿಸಬೇಕು. ಇಲ್ಲಿ ಮಾರ್ಗದರ್ಶಕರ ಕೆಲಸವೇನೆಂದರೆ ವಿದ್ಯಾರ್ಥಿ ಹಾಗೂ ಪೋಷಕರ ಮನವೊಲಿಸಿ ಸೂಕ್ತ ತಜ್ಞರ ಸಲಹೆ ಪಡೆಯಲು ಒಪ್ಪನ್ ಒಪ್ಪಿಸುವುದು ಆಗಿರುತ್ತದೆ. ಎಲ್ಲ ಮಾರ್ಗದರ್ಶನ ಸೇವೆಗಳಲ್ಲಿ ಶಾಲೆಯ ಆಡಳಿತ ವರ್ಗ, ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಿಕ್ಷಕರ ಸಹಾಯ ಬೇಕೇ ಬೇಕು. ಇಲ್ಲದಿದ್ದರೆ ಯಾವುದೇ ಮಾರ್ಗದರ್ಶನ ಸೇವೆ ಯಶಸ್ವಿಯಾಗುವುದು ಕಷ್ಟ. ಉಪಸಂಹಾರ.
ಶಾಲೆಯಲ್ಲಿ ಹಮ್ಮಿಕೊಳ್ಳುವ ಮಾರ್ಗದರ್ಶನ ಹಾಗೂ ಆಪ್ತ ಸಲಹೆ ಸೇವೆಗಳು ಶಾಲೆಯ ಹಾಗೂ ವಿದ್ಯಾರ್ಥಿಗಳ ಎಲ್ಲ ಸಮಸ್ಯೆಗಳ ಪರಿಹರಿಸಬಲ್ಲವು ಎಂದು ಹೇಳಲು ಸಾಧ್ಯವಿಲ್ಲ. ಅದು ಅಸಾಧ್ಯವೇ ಸರಿ. ಆದರೆ ಸಾಧ್ಯವಾದಷ್ಟು ಮಟ್ಟಿಗೆ ವಿದ್ಯಾರ್ಥಿಗಳು ಸಂದರ್ಭಕ್ಕೆ ಹೊಂದಿಕೊಂಡು ಹೋಗುವಂತೆ ಸಹಾಯ ಮಾಡಬಹುದು. ಮಾರ್ಗದರ್ಶನದಲ್ಲಿ ಯಾವುದೇ ಒತ್ತಾಯವಿರುವುದಿಲ್ಲ. ಸ್ವಯಂ ಅರಿವನ್ನು ಉಂಟು ಮಾಡುವ ಮಾಡುವ ಮೂಲಕ ಅವರ ಸಮಸ್ಯೆಗೆ ಅವರೇ ಪರಿಹಾರ ಕಂಡುಕೊಳ್ಳುವಂತೆ ಮಾಡುವುದೇ ಮಾರ್ಗದರ್ಶನ ಹಾಗೂ ಆಪ್ತ ಸಲಹೆಯ ಮೂಲ ಉದ್ದೇಶ ಆಗಿರುತ್ತದೆ. ವಿದ್ಯಾರ್ಥಿಯ ಮೇರೆಗೆ ಇಚ್ಛೆಯ ಮೇರೆಗೆ ಪ್ರಾಮಾಣಿಕವಾಗಿ ಪರಿಹಾರ ಕಂಡುಹಿಡಿಯುವುದು. ಇದರಿಂದ ವಿದ್ಯಾರ್ಥಿಯ ಏಕಾಂತತೆಗೆ ಯಾವುದೇ ಭಂಗ ಉಂಟು ಮಾಡುವುದಿಲ್ಲ. ಶಿಕ್ಷಕ ಮಾರ್ಗದರ್ಶಕನು ಹವ್ಯಾಸಿ ಮನೋವಿಜ್ಞಾನಿಯಾಗಿ ಪೋಷಕರಿಗೆ ಪರ್ಯಾಯವಾಗಿ ವಿದ್ಯಾರ್ಥಿಯ ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ ಎಂದು ತಿಳಿಯಬಾರದು. ಸ್ವ ಇಚ್ಛೆಯಿಂದ ಪ್ರಾಮಾಣಿಕವಾಗಿ ಪರಸ್ಪರ ನಂಬಿಕೆ ವಿಶ್ವಾಸದ ಆಧಾರದ ಮೇಲೆ ಕೈಗೊಳ್ಳುವ ಸೇವೆಯೇ ಮಾರ್ಗದರ್ಶನ ಸೇವೆ ಎಂದರೆ ತಪ್ಪಾಗಲಾರದು. ಮಾರ್ಗದರ್ಶನ ಮತ್ತು ಆಪ್ತ ಸಲಹಾ ಕೇಂದ್ರ ಸ್ಥಾಪನೆ ಹಾಗೂ ನಿರ್ವಹಣೆ. ಒಂದು ಸಂಶೋಧನೆ ಪ್ರಕಾರ ಮಕ್ಕಳು, ಇದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಇವತ್ತಿಗೆ ಇಷ್ಟು ಸಾಕು. Thank you, thank you very much.